ಶ್ರೀರಾಮಚಂದ್ರನೇ ವಾರಿಧಿಯನ ಆ ಆ ಶ್ರೀರಾಮಚಂದ್ರನೇ ರಾಮ ಶ್ರೀರಾಮಚಂದ್ರ ವಾರಿಧಿ ಶಯನ ಶ್ರೀ ವಾರಿಧಿ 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 ಶಯನ ಘೋರ ದುರಿತ ಹರನೆ ಘೋರ ದುರಿತ ಹರನೆ. ಜಯ ರಾಮ ಜಯ ರಾಮ ರಾಮ. ವಾರಿಜಾಂಬಕರೇ ರಾಮ ವಾರಿಜಾಂಬಕರೇ ವಾರಿಜಾಂಬಕರೇ ಧರಣಿಗೆ ರಮಣನೇ ವಾರಿಜಾಂಬಕರೇ ರಾಮ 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 ಜಾಂಬಕರೇ ಧರಣಿಗೆ ರಮಣನೇ ಧರಣಿಗೆ ರಮಣನೇ ಬೋರನನ್ನು ರಕ್ಷಿಸೋ ಬೋರನನ್ನು ರಕ್ಷಿಸು ಬೋರನನ್ನು ರಕ್ಷಿಸು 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 ರಾಮ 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 ರಾಮ. ರಕ್ಷಿಸು ರಾಮ.
ವಾಲಿಯಂಬ ಕಲೆ ಧರಣಿ ಜನ ಕೋರಲೆನ್ನಲು ರಕ್ಷಿಸು ರಾಮ, ಕೋರಲೆನ್ನಲು ರಕ್ಷಿಸು. ರಾಮ ರಾಮ ಜಯ ರಾಮ ರಾಮ, ಶ್ರೀರಾಮ ರಾಮ ಗುಣಧಾಮ, ಜಯ ರಾಮ ಗುಣಧಾಮ. ಸೀತಾರಾಮ ಜಯ ಜಯ ರಾಮ, ಸೀತಾರಾಮ ಜಯ ಜಯ ರಾಮ, ಸೀತಾರಾಮ ಜಯ ಜಯ ರಾಮ.
ಶ್ರೀರಾಮಚಂದ್ರಂ ಮನಸಾ ಸ್ಮರಾಮಿ. ತಂದೆಯೂ ನೀನೇ, ತಾಯಿಯೂ ನೀನೇ, ಬಂಧುವೂ ನೀನೇ, ಸರ್ವಸ್ವವೂ ನೀನೇ ಎನ್ನುವುದಾಗಿ ನಂಬಿದವ ಈ ಹನುಮ. ಭಗವಂತ, ಅಜ್ಞಾನದಿಂದ ತುಂಬಿರುವಂತಹ ಈ ಶಿರಸ್ಸಿಗೆ ಜ್ಞಾನವನ್ನು ಕೊಟ್ಟವ ನೀನು. ಯಾವ ಕಾಲಕ್ಕೆ ಪಂಪಾ ಸರೋವರದಲ್ಲಿ ನಿನ್ನ ದರ್ಶನವನ್ನು ಮಾಡಿದನೋ ಆ ಕಾಲಕ್ಕೆ ನಾನು ಯಾರು ಎನ್ನುವುದನ್ನು ಅರ್ಥವಿಸಿಕೊಂಡೆ. ಆಮೇಲೆ ದಿನ ಕಳೆದದ್ದೇ ಗೊತ್ತಾಗಲಿಲ್ಲ ಪ್ರಭು. ನಿರ್ಯಾಣದ ಸಂದರ್ಭದಲ್ಲಿ ನೀನಾಡಿದಂತಹ ಮಾತು, ಮಗು ಹನುಮ, ಚಿರಂಜೀವಿಯಾಗಿರುವಂತಹ ನೀನು ಬದುಕಿರುವುದು ಅನಿವಾರ್ಯ. ಮೇರುವನ್ನು ಸೇರು, ನನ್ನ ಧ್ಯಾನವನ್ನೇ ಮಾಡುತ್ತಾ ಇರು. ಯುಗ ಎಷ್ಟೇ ಕಳೆಯಲಿ, ನಾನಾವ ಅವತಾರವನ್ನೇ ತಾಳಲಿ, ಆದರೆ ನಿನಗೆ ಮಾತ್ರ ನಾನು ರಾಮನಾಗಿ ದರ್ಶನವನ್ನು ಕೊಡ್ತೇನೆ ಎನ್ನುವುದಾಗಿ. ಪ್ರಭೋ, ನೀನೇ ಆಡಿದ ಮಾತಿನ ಪ್ರಕಾರವಾಗಿ ಮೇರುವನ್ನ ಸೇರಿ ನಿನ್ನ ಧ್ಯಾನದಲ್ಲಿಯೇ ನಿರತನಾಗಿದ್ದೇನೆ. ಎಷ್ಟು ಯುಗಗಳು ಕಳೆಯಿತೋ ಗೊತ್ತಿಲ್ಲ, ಎಷ್ಟು ವರ್ಷಗಳು ಸಂದಿತೋ ತಿಳಿದಿಲ್ಲ, ಎಷ್ಟು ದಿನಗಳು ಕಳೆಯಿತೋ ಅರಿವಿಲ್ಲ. ಆದರೆ ನನಗರಿವಿರುವುದು ಒಂದೇ, ರಾಮ ರಾಮ ರಾಮ.
ಭಗವಂತ, ಈ ಕಾಲಕ್ಕೆ ಯಾಕೋ ಏಕಾಗ್ರಚಿತ್ತವಾಗಿ ನಿನ್ನನ್ನು ಧ್ಯಾನಿಸುವಂತ ಸಂದರ್ಭದಲ್ಲಿ ಬಹಿರ್ಮುಖನಾದೆ. ಯಾಕೆ ಅಂತ ನನ್ನಲ್ಲಿಯೇ ನಾನು ತರ್ಕಿಸುವಂತಹ ಸಂದರ್ಭ, ಬಹುಶಃ ರಾಮದರ್ಶನದ ಕಾಲ ಬಂತು ಎನ್ನುವಂತಹ ಉತ್ತರವನ್ನು ನನ್ನ ಅಂತರಂಗ ಕೊಡ್ತಾ ಉಂಟು. ಭಗವಂತ, ನನ್ನ ಸರ್ವಸ್ವವೂ ನೀನೇ ಆದರೂ ಕೂಡ, ನನ್ನೊಳಗೆ ನೀನಿದ್ದರೂ ಕೂಡ, ಬಾಯಿಯದ ಈ ಕಣ್ಣಿನಲ್ಲಿಯೂ ನಿನ್ನನ್ನ ಮತ್ತೆ ಮಗದೊಮ್ಮೆ ನೋಡುವ ಆಸೆ. ರಾಮ ರಾಮ, ಇನ್ನು ಸಾಧ್ಯ ಇಲ್ಲಪ್ಪ. ಒಮ್ಮೆ ನಿನ್ನ ದರ್ಶನವನ್ನು ನಾನು ಮಾಡಲೇಬೇಕು. ತೋರಿಸು.
ತೋರಿಸೋ ರಾಮ ತೋರಿಸೋ ರಾಮ ತೋರಿಸೋ ರಾಮ ನಿನ್ನ ಶ್ರೀಪಾದಾರವಿಂದ ರಾಮ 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 ತೋರಿಸೋ ತೋರಿಸೋ ರಾಮ ತೋರಿಸೋ ನಿನ್ನ ಶ್ರೀಪಾದಾರವಿಂದ ತೋರಿಸೋ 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 ರಾಮ ಪಾದಾರವಿಂದವ ಘೋರ ರಕ್ತದ ಹರನೇ ಘೋರ ರಕ್ತದ ಹರನೇ ದಾರಿಣಿ ಗೋಡೆಯದೆ ದಾರಿಣಿ ಗೋಡೆಯದ ಧರಣಿಯ ರಮಣಗ ದಾರಿಣಿ ಗೋಡೆಯದ ಧರಣಿಯ ರಮಣನ ಮಾರ ಹರಪ್ರಿಯನೇ ಹರತೇಜನೆ ರಾಮ ತೋರಿಸೋ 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 ನಿನ್ನ ಶ್ರೀ ಪಾದಾರವಿಂದವ ತೋರಿಸೋ ನಿನ್ನ ಶ್ರೀ ಪಾದಾರವಿಂದವ ರಾಮ.
ರಾಮ, ಇನ್ನೂ ಈ ಹನುಮನನ್ನ ಪರೀಕ್ಷಿಸುವುದಕ್ಕೆ ಮುಂದಾಗಬೇಡ. ಇನ್ನು ನಿನ್ನನ್ನು ನೋಡದೆ ದಿನ ಕಳೆಯುವುದಕ್ಕೆ ಸಾಧ್ಯ ಇಲ್ಲಪ್ಪ. ತೋರಿಸು, ತೋರಿಸು ನಿನ್ನ ಪಾದ, ತೋರಿಸು, ತೋರಿಸು.
ಮಾರುತಿಯು ರಾಮ ಧ್ಯಾನದೊಳಿರಲು ಆ ಮಹಾವೀಣೆಯನು ಬಾರಿಸುತ್ತ ಐದುತ್ತ ನಾಗರನು.
ಅಬ್ಬಾ, ಹನುಮನ ರೋಮ ರೋಮವು ರಾಮನಾಮವನ್ನು ಉಚ್ಚರಿಸುತ್ತದೆ ಎನ್ನುವುದಕ್ಕೆ ಸಾಕ್ಷಿ ಮೇರುವಿಗೆ ಬಂದಾಗ ಸಿಗ್ತಾವು. ಇಲ್ಲ ಅಂತಾದ್ರೆ ರಾಮನಿಂದ ಅಪ್ಪಣೆಯನ್ನು ಪಡೆದು ನೇರವಾಗಿ ಬಂದದ್ದೇ ಮೇರು ಪರ್ವತ. ಇಲ್ಲಿ ನೋಡ್ತಾ ಇದ್ದೇನೆ, ಮರ ಮರಗಳು ಮರ ಗಿಡಗಳು ಗಾಳಿಯು ಸಹಿತ ರಾಮನ ಧ್ಯಾನವನ್ನು ಮಾಡ್ತಾ ಇದೆ ಅಂತಾದ್ರೆ ಇಲ್ಲಿಯ ಪ್ರಭಾವ ಎನ್ನುವುದು ಎಷ್ಟಿರಬಹುದು. ಹಾಗಂತ ನಾನು ಬಂದ ಉದ್ದೇಶ ಈಡೇರಬೇಕು ಅಂತಾದ್ರೆ ಇವ ಎಲ್ಲಿದ್ದಾನೆ? ಮೇರುವಿನ ತುತ್ತ ತುದಿಯನ್ನ ಏರಿ ರಾಮಧ್ಯಾನ ತತ್ಪರನಾಗಿದ್ದಾನೆ. ಇವನನ್ನ ಏಳಿಸಿದೆ ಅಂತಾದ್ರೆ ನನ್ನ ಪರಿಸ್ಥಿತಿ ಏನಾಗಬಹುದು? ಬೇಡ, ಅವನನ್ನ ರಾಮ ಧ್ಯಾನದಿಂದಲೇ ರಾಮ ನಾಮದಿಂದಲೇ ಅವನನ್ನ ಕಟ್ಟಿ ನೇರವಾಗಿ ನಾನು ಅವನಿಗೆ ಕರೆದುಕೊಂಡು ಹೋಗ್ತೇನಂತೆ.
ಶ್ರೀರಾಮಚಂದ್ರನೇ ಶ್ರೀಲೋಲ ಸುಂದರನೇ ಶ್ರೀಮನ್ನಾರಾಯಣ ರಾಮ ರಾಮ ರಾಮ. ಶ್ರೀರಾಮಚಂದ್ರನೇ ಶ್ರೀಲೋಲ ಸುಂದರನೇ ಶ್ರೀಮನ್ನಾರಾಯಣ ರಾಮ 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 ಶ್ರೀಮನ್ನಾರಾಯಣ ರಾಮ ರಾಮ ರಾಮ. ಲೋಕೈಕ ಸುಂದರನೇ ಜಾನಕಿ ವಲ್ಲಭನೇ, ಲೋಕೈಕ ಸುಂದರನೇ ಜಾನಕಿ ವಲ್ಲಭನೇ, ಶ್ರೀಮನ್ನಾರಾಯಣ ರಾಮ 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 ಜಯ ರಾಮ
ಆಶ್ಚರ್ಯ ಇದು! ಮೇರುವನ್ನ ಸೇರಿ ರಾಮಧ್ಯಾನಾಸಕ್ತನಾಗಿರುವಂತಹ ನಾನು ಒಮ್ಮಿಂದೊಮ್ಮೆಲೆ ಬಹಿರ್ಮುಖನಾಗಿ ಕಣ್ಣು ತೆಗೆದು ನೋಡಿದರೆ ಇದು ಮೇರುವಲ್ಲ, ಇದು ಬೇರೆ. ಹಾಗಿದ್ರೆ ಹಾಗಿದ್ದರೆ ನಿಷ್ಠೆಯಲ್ಲಿ ಕುಳಿತಿರುವಂತಹ ನನ್ನ ನಿಷ್ಠೆಗೆ ಯಾರೋ ಒಬ್ಬ ವ್ಯಕ್ತಿಯೋ ಶಕ್ತಿಯೋ ಭಂಗ ತಂದದ್ದು ಸತ್ಯ. ಯಾರು ಯಾರು? ಯಾರೆಲ್ಲವೋ ನನ್ನ ನಿಷ್ಠೆಗೆ ಭಂಗ ತಂದಿರುವಂತಹ ಧೂರ್ತ ವಜ್ರಮುಷ್ಟಿಯಿಂದ ನಿನ್ನನ್ನ
ರಾಮ ರಾಮ ರಾಮ.
ನಾರದನು ನಡು ನಡುಗೆ ನಾರದನು ನಡು ನಡುಗುತ್ತೆಂದನು ವಾಲಿಜಾಂಬಕ ರಾಮಚಂದ್ರನ ಚಾರು ಚರಣಗಳಾಣೆ ಕೊಲ್ಲೆನು ಕೊಲ್ಲೆನೆಂದಿರುತ್ತ ಬೇಡಿದರೆ ನಾ ಬೀಳುವೆ. ನಾರದನು ನಡು ನಡುಗೆ.
ರಾಮ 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 ರಾಮ.
ರಾಮ ರಾಮ
ನಾನು ಯಾರು ಅಂತ ಹೇಳಬೇಕು ಅಂತಾದ್ರೆ ರಾಮಚಂದ್ರನ ಪಾದ ಸಾಕ್ಷಿಯಾಗಿ ನನ್ನನ್ನು ಕೊಲ್ಲುವುದಿಲ್ಲ ಅಂತ ಆಡಿದ್ರೆ ಹೇಳ್ತೇನೆ.
ರಾಮ ರಾಮ, ಇದೆಂತಹ ಪರೀಕ್ಷೆ! ನನ್ನ ನಿಷ್ಠೆಗೆ ಭಂಗ ತಂದಿರುವಂತಹ ಧೂರ್ತನನ್ನು ಶಿಕ್ಷಿಸುವುದಕ್ಕಾಗಿ ಕೈಯನ್ನು ಎತ್ತಿದ್ರೆ ನಿನ್ನ ಹೆಸರು ಅವರ ಬಾಯಲ್ಲಿ, ನಿನ್ನ ಪಾದದಾಣಿಯಾಗಿ ಇವರನ್ನು ನಾನು ರಕ್ಷಿಸಬೇಕು. ಇಲ್ಲ, ರಾಮದಾಸನಿಗೆ ಇದು ತರ ಅಲ್ಲ. ಒಂದು ಸಂದರ್ಭ ಕಾಕಾಸುರ ಎನ್ನುವಂತಹ ಧೂರ್ತ ನಿನ್ನ ಮಡದಿಯಾಗಿರುವಂತಹ ಸೀತಾದೇವಿಯನ್ನೇ ಮೋಹಿಸುವುದಕ್ಕೆ ಮುಂದಾದಾಗ ಬ್ರಹ್ಮಾಸ್ತ್ರವನ್ನು ಮಂತ್ರಿಸಿ ಬಿಟ್ಟಾಗ ಪ್ರಾಣ ಭಯದಿಂದ ತತ್ತರಿಸಿ ಲೋಕ ಲೋಕವನ್ನು ಸಂಚರಿಸಿ ಯಾರೂ ಭಯವನ್ನು ಕೊಡದೆ ಹೋದ ಕಾಲಕ್ಕೆ ತಿರುಗಿ ನಿನ್ನ ಪಾದಕ್ಕೆ ಶರಣಾಗಿ ಜೀವದಾನವನ್ನು ಬೇಡಿದಾಗ ಹೆಂಡತಿಯನ್ನೂ ಕಾಮಿಸಿದ ಕಾಮುಕ ಎನ್ನುವುದು ತಿಳಿದಿದ್ದರೂ ಆರ್ತತ್ರಾಣ ಪರಾಯಣತೆ ಎನ್ನುವುದು ಕ್ಷಾತ್ರಧರ್ಮ ಎನ್ನುವುದಾಗಿ ಭಾವಿಸಿ ಅವನಿಗೆ ಬದುಕನ್ನು ಕೊಟ್ಟವನಂತೆ ನೀನು. ನಿನ್ನ ದಾಸನಾಗಿರುವಂತಹ ನಾನು ನಿನ್ನ ದಾರಿಯಲ್ಲಿಯೇ ಸಾಗಬೇಕೇ ಹೊರತು ಇನ್ನೊಂದು ದಾರಿಯಲ್ಲ. ರಾಮನ ಮೇಲೆ ನಿನಗೆ ವಿಶ್ವಾಸ ಉಂಟು, ನಾನ್ಯಾರು ಎನ್ನುವುದು ನಿನಗೆ ಗೊತ್ತುಂಟು. ಸರಿ, ವಿಶ್ವಾಸ ಬಲದಾಯಕ. ನೀನಿಟ್ಟಿರುವಂತಹ ರಾಮನ ಮೇಲಿನ ವಿಶ್ವಾಸವೇ ನಿನ್ನನ್ನು ಅನುದಿನವೂ ಅನುಕ್ಷಣವೂ ರಕ್ಷಿಸ್ತದಂತೆ.
ಹಾ
ಹೇ, ನಾನು ನಿನಗೆ ಏನೂ ಮಾಡುವುದಿಲ್ಲ. ಯಾರು ನೀನು? ಯಾಕೆ ಹೀಗೆ ಮಾಡಿದೆ?
ಹೋಗ್ಬಿಟ್ಟಿದೀಯಾ ಬಡ ಜೀವವೇ?
ಯಾರು?
ನಿನಗೆ ಹೇಳಿದ್ದಲ್ಲ, ನನಗೆ ನಾನು ಹೇಳ್ಕೊಂಡಿದ್ದು.
ಕಾಲು ಮುರಿದು ಪರಜೀವ ಮಾಡಿ ಹಾಕ್ತೇನೆ.
ನಿನಗೆ ಹೇಳಿದ್ದಲ್ವೋ, ನನಗೆ ನಾನು ಹೇಳ್ಕೊಂಡಿದ್ದು.
ಹಾ, ನಿನಗೆ ನೀ ಹೇಳ್ಕೊಂಡಿದ್ದು.
ಹನುಮಂತ, ಓ ಹನುಮಂತ, ಹನುಮಂತ,
ಈ ಸ್ವರ ಎಲ್ಲೋ ಕೇಳಿದಾಗ ಉಂಟ.
ಸರಿ ನೋಡ, ನಾನು ಯಾರು ಅಂತ ಗೊತ್ತಾಗ್ತದೆ.
ಗುರುವರ್ಯ, ಮೊದಲಾಗಿ ಈ ಶಿಷ್ಯ ಮಾಡಿರುವಂತಹ ಮಹಾಪರಾಧವನ್ನ ಕ್ಷಮಿಸುವುದಕ್ಕೆ ಮುಂದಾಗಬೇಕು.
ಹನುಮ, ಅಪರಾಧ ಏನಾಯ್ತು?
ಬಹಳ ಕಾಲ ಆಯಿತು, ಬಂದವರು ನಾರದರು ಎನ್ನುವಂತಹ ವಿಷಯವನ್ನು ಅರಿಯದೆ ನಿಮ್ಮ ಮೇಲೆ ಕೈ ಎತ್ತುವಂತಹ ಕುಕೃತ್ಯವನ್ನು ಮಾಡಿಬಿಟ್ಟೆ, ಕುಕೃತ್ಯವನ್ನು ಮಾಡಿಬಿಟ್ಟೆ.
ಹ ಹ ಹ್ಮ್ ಛೇ, ಹ
ಸ್ವಾಮಿ, ನನ್ನನ್ನು ಕ್ಷಮಿಸಿಬಿಡಿ, ನನ್ನನ್ನು ಕ್ಷಮಿಸಿಬಿಡಿ, ತಪ್ಪಾಗಿ
ಇಲ್ವಾ ಹನುಮ, ತಪ್ಪು ನಿನ್ನಿಂದ ಆಗ್ಲಿಲ್ವೋ? ರಾಮಧ್ಯಾನದ ಪರನಾದಂತಹ ನಿನ್ನನ್ನ ಏರಿಸಿದವ ನಾನು. ಹಾಗಾಗಿ ನೋಡದೇ ಹೋದ ನೀನು ಕುಪಿತಗೊಂಡದ್ದು ತಪ್ಪಲ್ಲ.
ಹಾ,
ಧ್ಯಾನಕ್ಕೆ ಭಂಗ ಬಂದಾಗ ಯಾರಾದರೂ ಹೀಗೆ ಮಾಡಬೇಕು, ತಪ್ಪಲ್ವ?
ಆದ್ರೆ ಗುರುವರ್ಯ, ನೀವು ನಾನು ನನ್ನ ಧ್ಯಾನಭಂಗಕ್ಕೆ ನೀವು ಕಾರಣೀಕರ್ತರಾದರೆ ಆಶ್ಚರ್ಯವಾಗ್ತಾ ಉಂಟು.
ಹ ಯಾವ
ನಾನು ರಾಮದಾಸ, ನೀವು ಹರಿದಾಸ.
ಹ
ಶ್ರೀಮನ್ನಾರಾಯಣನ ಚರಿತೆಯನ್ನ ಪ್ರಪಂಚಕ್ಕೆ ಸಾರುವುದರ ಮೂಲಕವಾಗಿ ಸತ್ವಗುಣ ಏನು ಎನ್ನುವುದನ್ನು ಪ್ರಪಂಚ ಮುಖಕ್ಕೆ ತೋರಿಸಿಕೊಡ್ತಾ ಇದ್ದವರು.
ಹ
ನೀವು ಒಬ್ಬರು ದಾಸರಾಗಿ ಈ ದಾಸನ ಕರ್ತವ್ಯಕ್ಕೆ ಭಂಗ ತರುವಂತಹ ಕಾರ್ಯವನ್ನ ಮಾಡ್ತಾ ಇದ್ದೀರಲ್ಲ, ನಿಮ್ಮಂತ ದೊಡ್ಡವರಿಗೆ ಇಷ್ಟು ಸಣ್ಣತನ ಸರಿಯಾ ಸ್ವಾಮಿ?
ಹ ಕಾರಣವಿಲ್ಲದೆ ಯಾವ ಕಾರ್ಯವನ್ನು ಮಾಡುವವ ನಾರದನಲ್ಲ.
ಅಂದ್ರೆ ಇದಕ್ಕೂ ಕಾರಣ ಉಂಟು.
ಇಲ್ಲಿಗೆ ಬರುವುದಕ್ಕೂ ನಿನ್ನನ್ನು ಏಳಿಸುವುದಕ್ಕೂ ಕಾರಣ ಉಂಟೆ.
ಬೇಡಿದನು ಸತ್ಯಲೋಕ ರಜತಾದ್ರಿಯಿಂದ.
ಹನುಮ,
ಬೇಡಿದನು ಮುನಿ ಸತ್ಯಲೋಕ ರಜತಾದ್ರಿಯಿಂದ ಯೋಧೆಗೆ ತಂದೆ.
ನಾನೇ
ನೀಲ ಮೇಘ ಶ್ಯಾಮ ರಾಮ,
ಹನುಮ,
ನೀಲ ಮೇಘ ಶ್ಯಾಮ ರಾಮನು ಬಾಲಾರ್ಕ ಪ್ರಭೆಯಿಂದೊಪ್ಪುವ ಜನಕ ಜಾತೆಯೋ
ಹೌದು,
ಹೌದೇ?
ನಮ್ಮ ಮಾತೆಯೋ, ಜನಕ ಜಾತೆಯೋ ನಮ್ಮ ಮಾತೆಯೋ.
ನಮ್ಮೆಲ್ಲರ ಮಾತೆ. ಅಷ್ಟು ಮಾತ್ರವೇ ಅಲ್ಲ,
ಓಲಗದಿ ಭರತ ಶತ್ರುಘ್ನ ಲಕ್ಷ್ಮಣರಿಂದ ಕೂಡಿರುವ,
ಹೌದಾ?
ಓಲಗದಿ ಭರತ ಶತ್ರುಘ್ನ ಲಕ್ಷ್ಮಣರಿಂದ ಕೂಡಿರುವ ಸಭೆಯ ನಾನು ನೋಡಿ.
ನಾನು ನೋಡಿದೆ.
ನೀನಿಲ್ಲದೆ ಪರಿಯನಾಗ
ರಾಮನೇ
ನೀನಿಲ್ಲದೆ ಪರಿಯನಾಗೆ ಸಮ್ಮಾನಿತನು ಬೇಡ ತೆರದಿನ್ ಇಲ್ಲಿಗೈ ತಂದೆ
ಹೌದು, ಅವ ಹೇಳಿದ ಮಾತಿನಂತೆ
ಸಮ್ಮಾನಿತನು ಬೇಡ ತೆರದಿನ್ನಿಲ್ಲಿಗೈ ತಂದೆ ಮಾರುತಿ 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 ಪೇಳಿದನು ಮುನಿ.
ಹೌದು.
ಆ ಆ ಆ ಆ
ಹನುಮ
ಯಾಕೆ ಹೀಗೆ ಮಾಡಿದ್ರಿ ಸ್ವಾಮಿ?
ಮಾಡುವ ಉದ್ದೇಶ ಉಂಟು. ನಿತ್ಯ ಕಾಯಕ ನನ್ನದ್ದು. ಮೊದಲಾಗಿ ಹೋಗಿ ತಂದೆ ತಾಯಿಗಳಿಗೆ ನಮಸ್ಕರಿಸುವುದು, ಆಮೇಲೆ ನನ್ನ ತಂದೆ ತಾಯಿಗಳನ್ನು ನಮಸ್ಕರಿಸಿದ ಮೇಲೆ ಜಗತೌ ಪಿತರವು ಒಂದೇ ಪಾರ್ವತಿ ಪರಮೇಶ್ವರ ಅಂತ ಹೇಳಿದರು.
ಹ್ಮ್
ಹಾಗಾಗಿ ಕೈಲಾಸಕ್ಕೆ ಹೋಗಿ ಅಲ್ಲಿಯೂ ಶಿವಪಾರ್ವತಿಯರನ್ನು ಕಂಡು ನಮಸ್ಕರಿಸಿ ಮುಂದೆ ಹೋಗಬೇಕಾಗಿತ್ತು ವೈಕುಂಠಕ್ಕೆ. ಹೋಗಬೇಕೋ ಒಮ್ಮೆ ಅನಿಸಿದ್ದು ಹೌದು, ಆದ್ರೆ ವೈಕುಂಠಕ್ಕೆ ಯಾಕೆ ಹೋಗಬೇಕು?
ಹಾ ಅಂದ್ರೆ
ವೈಕುಂಠಕ್ಕೆ ಹೋಗುವುದು ಸುಮ್ಮನೆ.
ಯಾಕೆ?
ನಿಜವಾಗಿ ನಾವು ನೋಡಲೇಬೇಕಾದ ವೈಕುಂಠ ಅಂತ ಹೇಳಿದ್ರೆ ಅದು ಭೂವೈಕುಂಠ.
ಭೂವೈಕುಂಠ ಈಗ ಅದು ಎಲ್ಲಿದೆ ಸ್ವಾಮಿ?
ಭೂವೈಕುಂಠ ಮತ್ತೆಲ್ಲಿರುತ್ತದೆಯೋ? ಅಯೋಧ್ಯೆಯೇ ಭೂವೈಕುಂಠ ಅಲ್ವೇನೋ?
ರಾಮ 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 ಅಂದ್ರೆ ನೀವು
ಅಯೋಧ್ಯೆಗೆ ಹೋದೆ.
ನಮೋ ನಮಃ ನಮೋ ನಮಃ ನಮೋ ನಮಃ.
ಏನಾಯ್ತಾ?
ಅಯೋಧ್ಯೆಯ ಮಣ್ಣನ್ನು ಸ್ಪರ್ಶಿಸಿದಂತ ಈ ಪಾದಕ್ಕೆ ನಮಸ್ಕರಿಸಿ ನಾನು ಧನ್ಯತೆಯನ್ನು ಅನುಭವಿಸ್ತಾ ಇದ್ದೇನೆ ಸ್ವಾಮಿ.
ಹ ಸರಿ, ಏನು
ಈಗ ಅಯೋಧ್ಯೆ ಹೇಗುಂಟು?
ಅಯೋಧ್ಯೆ ಮೊದಲು ಹೇಗಿತ್ತು ನೋಡು, ಎಲ್ಲಿಯವರೆಗೆ ದಶರಥನ ಆಡಳಿತ ಇರುವಲ್ಲಿಯವರೆಗಿನ ಅಯೋಧ್ಯೆಯೇ ಬೇರೆ.
ಹಾ ಹಾ ಹ್ಮ್
ನಿಜವಾಗಿ ಅಯೋಧ್ಯೆಯನ್ನು ಉದ್ಧರಿಸುವುದಕ್ಕೆ ಬಂದು ನಿಂತವ ರಾಮ.
ಹಾ ಹಾ
ಹಾಗಿದ್ರೆ ಯೋಗಿಗಳ ಮನದಲ್ಲಿ ಮನ ಮಾಡಿಕೊಂಡಂತಹ ರಾಮಚಂದ್ರಮನಲ್ಲದೆ ಅಯೋಧ್ಯೆಗೆ ಮತ್ಯಾರು?
ಸಮಾಧಾನ ಆಯಿತು. ಕಾಲಪ್ರಭಾವ ಎನ್ನುವುದು ರಾಮ ಹುಟ್ಟಿದ್ದೇ ಸುಳ್ಳು ಎನ್ನುವಷ್ಟರ ಒಟ್ಟಿಗೆ ತಕೊಂಡು ಹೋಗ್ಲಿಲ್ಲ ಅಂತ ಆಯ್ತಲ್ಲ, ಸಮಾಧಾನ ಆಯ್ತು, ಸಮಾಧಾನ.
ಆಹಾ, ಮತ್ತೆ ರಾಮನಿರುತ್ತ ಅದು ಆಗುವುದಕ್ಕೆ ಸಾಧ್ಯ ಉಂಟು?
ನಮ್ಮ ನಂಬಿಕೆ ಹಾಗೆ, ಪ್ರಪಂಚದಲ್ಲಿ ಎಲ್ಲರ ನಂಬಿಕೆಯು ಒಂದೇ ಅಲ್ವಲ್ಲ ಸ್ವಾಮಿ.
ಹ, ಸಾಧ್ಯವೇ ಇಲ್ಲ, ಲೋಕೋ ಭಿನ್ನ ರುಚಿ ಅಲ್ವೇನೋ.
ಹಾ ಹ್ಮ್ ಹ್ಮ್
ಆದ್ರೆ ಹಾಗಿದ್ದರೂ ಹೋದೆ, ಒಂದೊಂದೇ ದ್ವಾರವನ್ನ ದಾಟುತ್ತಾ ದಾಟುತ್ತಾ ನೇರವಾಗಿ ಎತ್ತರದ ಪೀಠದಲ್ಲಿ ಕುಳಿತ ರಾಮಚಂದ್ರಮನನ್ನ ಕಂಡೆ.
ಹ್ಮ್ ಹಾ, ನೀವು ರಾಮನನ್ನ ನೋಡಿದ್ರ?
ಹೌದು, ರಾಮನನ್ನ ಕಂಡೆ.
ನನ್ನ ಪ್ರಭು ಅಯೋಧ್ಯೆಯಲ್ಲಿದ್ದಾರೆ. ರಾಮ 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 ರಾಮ. ಶ್ರೀರಾಮಚಂದ್ರನ ಕಂಡಂತಹ ನಿಮ್ಮ ಕಣ್ಣು ಪಾವನವಾಗಿ ಹೋಯಿತು.
ಹ,
ಈ ಕಾಲಕ್ಕೆ ರಾಮನನ್ನು ಕಂಡಂತಹ ನಿಮ್ಮನ್ನ ಕಂಡಂತಹ ನನ್ನ ದೇಹ ಪುನೀತವಾಗಿ ಹೋಯಿತು, ಪುನೀತವಾಗಿ ಹೋಯಿತು.
ಹ.
ಆಮೇಲೆ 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 ಹಾ ಹಾ
ಆಮೇಲೆ ಅವನ ಹೊತ್ತಿನಲ್ಲಿ ಜನಕ ಜಾತೆ ಸೀತಾ ಮಾತೆಯನ್ನ ಕಂಡೆ.
ಅಮ್ಮ ಜಾನಕಿ ಮಾತೆ ಹಿಂದೆ ವಂದಿಸಿಕೊಳ್ತಾ ಇದ್ದೇನೆ. ಆಮೇಲೆ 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 ಆಮೇಲೆ
ಅಷ್ಟು ಮಾತ್ರವೇ ಅಲ್ಲ, ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ಹೇಗೆ ವಿಷ್ಣು ಕಂಗೊಳಿಸುತ್ತಾನೋ ಅದೇ ರೀತಿಯಾಗಿ ಭರತ ಲಕ್ಷ್ಮಣ ಶತ್ರುಘ್ನರಿಂದ ಕೂಡಿರುವಂತಹ ಸಭೆಯನ್ನ ಕಂಡೆ.
ಹಾ ಹಾ ರಾಮ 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 ರಾಮ. ಆಮೇಲೆ ಆಮೇಲೆ
ನೀ ಎಲ್ಲಿ ಹೋಗ್ತೀಯ ಅಂತ ಹೇಳು ಮಾರ್ರೆ.
ನನ್ನನ್ನೇ ನಾ ಮಾಡ್ತದ್ದು, ನಾನೆಲ್ಲ ಹೋಗ್ತೇನೆ ಎಂದು ನನಗೆ ಗೊತ್ತಿಲ್ಲ ಸ್ವಾಮಿ.
ಅಲ್ಲ, ಅದು ಅರ್ಥ ಆಯ್ತು, ಆದ್ರೆ ನಾನು ನಿಂತ್ಕೊಂಡು ಹೇಳ್ಬೇಕಲ್ಲ, ನಿನ್ನ ಕತೆ ಹೇಳುದು ಬೇಡವಾ?
ಇಲ್ಲಿ ಇಲ್ಲಿ ಬಲ ಬಲ, ನಾನು ಎಲ್ಲೂ ಹೋಗುದಿಲ್ಲ, ನೀವು ಹಿಡ್ಕೊಳ್ತೇನೆ.
ಕೈ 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 ನನ್ನದು, ಕೈ ನನ್ನದು, ಮತ್ತೆ ಆಗದೆ ಇರ್ತದ.
ಆಮೇಲೆ ನೋವಾಯ್ತು,
ನೀನೇನೋ ರಾಮಧ್ಯಾನದಲ್ಲಿದ್ದೆ, ಕೈ ನನ್ನದಲ್ವಾ?
ನೀವು ನೋವಾಯ್ತು.
ಅಂದ್ರೆ ಯಾವುದೂ ಇಲ್ವಾ ನನಗೆ?
ಆಮೇಲೆ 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 ಹಾ
ಆಮೇಲೆ ಆ ಸಭೆಯ ವೈಭವವನ್ನ ಕಂಡೆ, ಕಣ್ ತುಂಬಿಕೊಂಡೆ, ಬಹಳಷ್ಟು ಸಂತೋಷ ಆಗಿ ಹೋಯಿತು.
ರಾಮನ ಸಭೆಯಲ್ಲಿ ಮತ್ತೆ ಕೇಳಬೇಕು. ಹಾ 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 ಹಾ
ಮತ್ತು ಹತ್ತಿರಕ್ಕೆ ಹೋಗಿ ರಾಮನನ್ನ ಕಂಡೆ.
ಹಾ ಆದ್ರೆ
ಆದ್ರೆ ಪ್ರಭು ರಾಮಚಂದ್ರನ ಮುಖ ಎನ್ನುವುದು ಕಳಾಹೀನವಾಗಿತ್ತು.
ಹಾ ರಾಮ ರಾಮ ರಾಮ, ಇದೆಂಥ ಮಾತುಗಳನ್ನು ನಾನು ಕೇಳ್ತಾ ಇದ್ದೇನೆ. ಇದನ್ನು ನಂಬುವುದಕ್ಕೆ ಸಾಧ್ಯವಿಲ್ಲ. ಸದಾನಂದನಾಗಿರುವಂತ ವಿದ್ಯಾನಂದನಾಗಿರುವಂತ ನನ್ನ ಪ್ರಭು ಶ್ರೀರಾಮನ ಮುಖ ಕಳಾಹೀನವಾಗಿದೆ.
ಹೌದು, ಹೌದು.
ನಾರದರೆ, ಕೇಳಬೇಕಿತ್ತು ಯಾರಿಂದ, ಯಾವ ದುಷ್ಟ ಶಕ್ತಿಯಿಂದ ಹನುಮನ ಒಂದೇ ಒಂದು ಮುಷ್ಟಿಯ ಆಘಾತ ಆ ಶಕ್ತಿಯನ್ನು ನಾಶ ಮಾಡ್ತದೆ.
ಹಾ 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 ತಡಿಯ ತಡಿಯ ತಡಿಯ. ಈಗ ನಾನು ಅಷ್ಟು ನೋಡಿದ ಮೇಲೆ ಸುಮ್ಮನೆ ಇರುವವನ?
ಇರಬಾರ್ದು.
ನಾನು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ನೇರವಾಗಿ ಹೋಗಿ ರಾಮನಲ್ಲಿಯೇ ಕೇಳಿದೆ, ಯಾಕೆ ಈ ಸ್ಥಿತಿ ಅಂತ.
ಹಾ
ಆಗ ರಾಮ ಹೇಳಿದ್ದೇನು ಗೊತ್ತಾ?
ಏನಿಲ್ಲ.
ಅದಕ್ಕೆ ಕಾರಣ ನೀನು ಅಂತ ಹೇಳಿದ.
ರಾಮ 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 ರಾಮ, ಇದೆಲ್ಲ ವಿನೋದ ಮಾಡುವ ವಿಷಯವ ಸ್ವಾಮಿ.
ನಿನಗೆ ಬೇಕಾದ ನಿನಾದ ಅಲ್ವಾ? ಈಗ ಆ ಹೇಳ್ದೆಲ್ಲ ವಜ್ರಮುಷ್ಟಿ ಬೇಕಾದ್ರೆ ನೀನೇ ಇಟ್ಟುಕೊ ನಿನ್ ತಲೆ ಮೇಲೆ.
ಹಾಗಲ್ಲ ಸ್ವಾಮಿ, ನನ್ನೊಡೆಯ ಶ್ರೀರಾಮಚಂದ್ರ ಹೇಳಿದ ಹಾಗೆ ಮೇರುವನ್ನ ಸೇರಿ ಅವನ ಧ್ಯಾನವನ್ನೇ ಮಾಡ್ತಾ ಇದ್ದವರಾದ ನನ್ನೊಡೆಯನ ಮುಖ ಕಳಾಹಿನ ಆಗುವುದಕ್ಕೆ ನಾನು ಹೇಗೆ ಕಾರಣನಾಗ್ತೇನೆ ಸ್ವಾಮಿ?
ಮತ್ತೆ ಹ. ಹ. ಕಾರಣ ಉಂಟು.
ನೀವಾದ್ರೂ ಹೇಗೆ ಹೇಗೆ ಕಾರಣನಾಗ್ತೇನೆ?
ನೀ ಅಷ್ಟೆಲ್ಲ ದುಃಖ ಪಡುವುದು ಬೇಡವಾ?
ರಾಮ ರಾಮ.
ರಾಮ ಆಡಿದ ಹೇಗೆ ಗೊತ್ತೋ?
ಹೇಗೆ?
ಯಾ ಎಷ್ಟಿದ್ದರೇನು ಏನಿದ್ದರೇನು, ಹನುಮನಿಲ್ಲದ ಸಭೆ ಒಂದು ಕಳಾಹೀನ ಆಗದೆ ಮತ್ತೆ ಏನು ಚಂದ ಕಾಣ್ಲಿಕ್ಕೆ ಸಾಧ್ಯ ಉಂಟು ಅಂತ ಕೇಳಿದ. ನೀನಲ್ಲಿಲ್ಲ ಎಂಬಂತಹ ಚಿಂತೆಗೊಳಗಾದವ ರಾಮಚಂದ್ರ.
ನನ್ನೊಡೆಯ ಹೀಗೆ ಹೇಳಿದ್ದ, ನನ್ನ ರಾಮ ಇನ್ನೂ ನನ್ನನ್ನು ಮರೆಯಲಿಲ್ಲ ಅಂತ ಇದ್ದ.
ಹಾಗಿದ್ರೆ ಏನಂತ ನಿನ್ನನ್ನು ಮರೆಯುವುದಕ್ಕುಂಟೇನೋ? ನೀನೇ ಅವನಿಗೆ ಅರ್ಪಿಸಿಕೊಂಡವನಲ್ವೇನು?
ಧನ್ಯನಾದೆ, ಧನ್ಯನಾದೆ, ಧನ್ಯನಾದೆ. ಈಗ ಏನ್ ಮಾಡ್ಬೇಕು ನಾನಾದ್ರೂ? ಏನ್ ಮಾಡ್ಬೇಕು?
ರಾಮನಲ್ಲಿಯೇ ಕೇಳಿ. ಆಗ ಅವನೇ ನನ್ನನ್ನ ಕಳುಹಿಸಿದ, ನೇರವಾಗಿ ಮೇರುವಿಗೆ ಹೋಗಿ ಅಲ್ಲಿರುವ ಹನುಮನನ್ನ ಇಲ್ಲಿಗೆ ಕರೆತನ್ನಿ ಅಂತ.
ಏನಂತ ಹಾಗೆ ಹೇಳಿದ್ರು.
ಬಂದು ಬಂದದ್ದು ನಾನು.
ಎನ್ನುತ್ತಲೇ ಮಾತನಾಡುತ್ತ ಕರೆತನು ಲಂಕೆಗೆ ವಾನರ.